ಎಸ್ ವೀಕ್ಷಕರ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಪಲ್ಸ್. ನಾನು ಸಂಗೀತ ರಂಗನಾಥ್. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ನಿರ್ಮಾಣವಾಗ್ತಿರುವಂತಹ ಎಥೆನಾಲ್ ಕಂಪನಿಯನ್ನ ವಿರೋಧಿಸಿ ಜಯ ಕರ್ನಾಟಕ ವೇದಿಕೆ ಮತ್ತು ದಲಿತ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದವು.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಎಥನಾಲ್ ಫ್ಯಾಕ್ಟರಿ ಒಂದು ಫ್ಯಾಕ್ಟರಿಯನ್ನ ಸ್ಥಾಪನೆ ಮಾಡುವಂತಹ ಸಂದರ್ಭದಲ್ಲಿ ಆಗಿರುವಂತಹ ಲೋಪದೋಷದ ಕುರಿತು ನಾವು ಇವತ್ತಿಗೆ ನೀವು ಹೋರಾಟ ಮಾಡ್ತಾ ಇದ್ರೆ ಆ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಾವು ಬಂದಿದ್ದೇವೆ. ದುರದೃಷ್ಟ ಅಂತಂದ್ರೆ ಈ ಒಂದು ಎಥನಾಲ್ ಫ್ಯಾಕ್ಟರಿ ವಿರುದ್ಧ ಯಾವ ಅರ್ಜಿ ಕೊಟ್ಟರು ಅರ್ಜಿಗೆ ಅಧಿಕಾರಿಗಳಿಗೆ ಕೇಳಿಸಲ್ಲ. ಸುಮಾರು ಎಷ್ಟು ಅರ್ಜಿ ಕೊಟ್ಟಿರ್ಬೋದು ಹಲಪರ್ ತಾವು? ಬಹಳ ಕೊಟ್ಬಿಟ್ರು ನೋಡ್ರಿ, ಅರ್ಜಿ ಕೊಟ್ಟು ಕೊಟ್ಟು ಬೇಸರ ಆಗೈತಿ. ಆ ಅರ್ಜಿಯನ್ನು ಕೊಟ್ಟುಗಳು ಏನ್ ಮರುದಿವ್ಸ ಅದು ಡಸ್ಟ್ಬಿನ್ ಹೋಗ್ತೈತೇನೋ ಅಂತ ಒಂದು ಪರಿಸ್ಥಿತಿ ಇವತ್ತಿಗೆ ನಿರ್ಮಾಣವಾಗ್ಬಿಟ್ಟೈತಿ. ಹಾಗಾಗಿ ಇವತ್ತಿಂದ ಏನಿದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಇದೆ, ಇದು ಅನಿರ್ದಿಷ್ಟವಾಗಿ ನಿರಂತರವಾಗಿ ಇರ್ತೈತಿ. ಒಂದು ಫ್ಯಾಕ್ಟ್ರಿ ಹೋಗ್ಬೇಕು, ಇಲ್ಲ ಈ ಊರ್ ಹೋಗ್ಬೇಕು, ಅಲ್ಲಿವರೆಗೆ ಹೋರಾಟ ತೆಗಿಯಂಗಿಲ್ಲ. ಏನಂತೀರಪ್ಪ ಎಲ್ರು? ಯಾಕಂತಂದ್ರ ಈ ಒಂದು ಫ್ಯಾಕ್ಟರಿ ಅಂತ ಆಗುವಂತ ಅನಾಹುತಗಳನ್ನ ಯಾರು ಗಮನಿಸ್ತಾರ? ಸ್ಥಳೀಯವಾಗಿ ಇರುವಂತವ್ರಿಗೆ ಗುರ್ತಾಗತ್ತ. ಫ್ಯಾಕ್ಟ್ರಿ ಬರ್ಬೇಕಂತಂದ್ರ ಅಲ್ಲಿರುವಂತಹ ಸರ್ವೆ ಆಗ್ಬೇಕು, ಇಲ್ಲಿ ಯಾವ ಕಾರಣಕ್ಕೆ ಬರ್ಬೇಕು, ಎಲ್ಲಿಂದ ಬರ್ಬೇಕು, ಇಲ್ಲಿ ಕಬ್ಬಿನ ಮೊಲಾಸಸ್ ಅನ್ನ ತರ್ಬೇಕು, ಎಲ್ಲಿಂದ ತರ್ತಾರೆ ಇವ್ರು, ಯಾವ ಭಾಗಕ್ಕೆ ತರ್ತಾರೆ? ನಮಗೇನೋ ಇಲ್ಲಿ ಅನಿಸ್ಲಿಕ್ಕತ್ತೈತಿ, ಸರ್ಕಾರಕ್ಕೆ ಮಣ್ಣೆರಚಿ ಇದೊಂದು ಫ್ಯಾಕ್ಟರಿಯನ್ನ ಹಾಕಿ ಮುಂದೆ ಏನೋ ಒಂದು ಅನಾಹುತವನ್ನ ಮಾಡುವಂತ ಒಂದು ನಿರ್ಮಾಣ ಇಲ್ಲಿ ಆಗತ್ತನ್ನೋ ಒಂದು ಭಯ ಇಲ್ಲಿ ಜನರಿಗೆ ಆತಂಕ ಕಾಡ್ತಾ ಇದೆ. ಇದೇ ಫ್ಯಾಕ್ಟರಿ ಬರುವಂತ ಹಲವಾರು ರೋಗ ರುಜಿನಗಳು ಬರ್ತಾವ, ಆ ರೋಗ ರುಜಿನಗಳಿಗೆ ಹೊಣೆ ಯಾರು? ಇದೇ ಫ್ಯಾಕ್ಟರಿ ಬರುವಲಿಂತ ಇಲ್ಲಿ ಪರಿಸರ ಹಾಳಾಗತ್ತ, ಆ ಪರಿಸರ ಹಾಳಾದ್ರೆ ಅದು ಪರಿಣಾಮ ಬೀರೋರು ಯಾರು? ನೋಡಿ, ಇದೇ ಫ್ಯಾಕ್ಟರಿ ನಡೆದಿತ್ತು ಸುಮಾರು 2 ವರ್ಷದ ಹಿಂದೆ. ಇದೇ ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟಿತ್ತು. ಇದೇ ಫ್ಯಾಕ್ಟರಿಯವರು ಸುಮಾರು ಏಕಾಏಕಿ ಒಂದೇ ದಿನದಲ್ಲಿ 30ರಿಂದ 40 ಬೋರ್ಗಳನ್ನು ಹಾಕ್ಬಿಟ್ರು. ಇದು ಅಕ್ಕಪಕ್ಕದಲ್ಲಿರುವಂತಹ ಎಷ್ಟೋ ಬೋರ್ಗಳು ನೀರು ಹೋಗ್ಬಿಡ್ತು. ಇವತ್ತಿಗೆ ಆ ರೈತನ ಪರಿಸ್ಥಿತಿ ಏನು, ಆ ರೈತನ ಬದುಕು ಹೆಂಗ? ಅದೇ 1 ಎಕರೆ 2 ಎಕರೆ 3 ಎಕರೆ ಮೇಲೆ ಜೀವನ ಮಾಡುವಂತ ರೈತ ಕುಟುಂಬ ಇವತ್ತಿಗೆ ಬೀದಿ ಬರ್ತೈತಿ ಫ್ಯಾಕ್ಟ್ರಿ ಅಂತಂದ್ರ, ಹಾಗಿಂದ ಈ ಫ್ಯಾಕ್ಟ್ರಿ ಇವತ್ತಿಂದ ಇರ್ಲೇಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ.
ಹಾಗೆ ಅವ್ರು ಫೋನ್ ಹಚ್ಚಿ ಹೇಳಿಕತ್ತಾರ, ಸರ್ ಇದು ಒಂದು ಹಿರೇಮಲ್ಲಾಪುರ ಗ್ರಾಮದ ಸಮಸ್ಯೆ ಅಲ್ರಿ, ಬಾಜುಕು ಹರಿದಗಟ್ಟಿ ಐತ್ರಿ, ಅವ್ರಿಗೂ ಸಮಸ್ಯೆ ಆಕೈತ್ರಿ. ಆ ಹರಿದಗಟ್ಟಿ ಅವ್ರು ಫೋನ್ ಹಚ್ಚಿದ್ರು, ಬಡ್ನಿಯವ್ರು ಫೋನ್ ಹಚ್ಚಿದ್ರು, ಇನ್ ಬಾಲೆಹೊಸೂರ್ದವ್ರು ಫೋನ್ ಹಚ್ಚಿದ್ರು. ಮುಂದಿನ ದಿನಮಾನದಾಗ ನಾವು ಬರ್ತೀವಿ ಸರ್, ನಾವು ಕೈ ಜೋಡಿಸ್ತೀವಿ, ರೈತರ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೀವಿ ಅಂತಂದ್ರೆ, ಹಾಗಾಗಿ ರೈತರಿಗೆ ಒಂದು ಚಪ್ಪಾಳೆ ಕೊಡ್ಬೇಕಂತ ಹೇಳ್ತೇನೆ. ಯಾಕಂತಂದ್ರೆ ಇದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಇವತ್ತೇ ಮುಗಿಯುವಂತದಲ್ಲ, ನಿರಂತರವಾಗಿರುವಂತ ಹೋರಾಟ ನಿರಂತರವಾಗಿ ನಾವು ಮಾಡ್ಲೇಬೇಕು. ಜನ ಬದುಕಬೇಕು ಅಂತಂದ್ರೆ ಮಾಡ್ಲೇಬೇಕು, ಮುಂದಿನ ಪೀಳಿಗೆಗೆ ಅನ್ಯಾಯ ಆಗ್ಬಾರ್ದಂತ ಮಾಡ್ಬೇಕು. ಮುಂದಿನ ಭವಿಷ್ಯ ಯಾವುದೇ ಬಹತಾದಂತ ರೋಗ ರುಜಿನಗಳು ಬರಬಾರ್ದು ಅಂತಂದ್ರ ಈ ಫ್ಯಾಕ್ಟ್ರಿ ಇಲ್ಲಿ ಇರಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತಿಗೆ ನೋಡ್ರಿ, ಯಾರು ಪರ್ಮಿಷನ್ ಕೊಟ್ರು, ಯಾಕೆ ಪರ್ಮಿಷನ್ ಕೊಟ್ರು, ಯಾವ ಆಧಾರದ ಮೇಲೆ ಪರ್ಮಿಷನ್ ಕೊಟ್ರು? ಕಬ್ಬಿನ ಫ್ಯಾಕ್ಟರಿ, ಕಬ್ಬಿನ ಒಂದು ಉತ್ಪಾದನೆ ಇಲ್ಲಿ ಎಲ್ಲಿದೆ? ಅದು ಹೋದಪ್ಪ ಅಂತಂದ್ರೆ ಮೆಕ್ಕೆಜೋಳ ಇಂದ ಅವರು ಎಥನಾಲ್ ಮಾಡ್ಬೋದು ಅಥವಾ ಅಕ್ಕಿಯಿಂದ ಮಾಡ್ಬೋದು. ಆದ್ರೆ ಮಾಡುವಂತ ಸಂದರ್ಭದಲ್ಲಿ ಇವ್ರಿಗೆ ರಾ ಮೆಟೀರಿಯಲ್ ಎಲ್ಲಿ ಸಿಗುತ್ತ, ಎಲ್ಲಿಂದ ತರ್ತಾರೆ, ಹೆಂಗ್ ಮಾಡ್ತಾರೆ ಅಂದ್ರ ಒಂದ್ ಕಡೆ ಜನರಿಗೆ ಒಂದು ಮಣ್ಣೆರಚಬಹುದು, ಮತ್ತೊಂದು ಕಡೆ ಸರ್ಕಾರ ಕೂಡ ಇವ್ರು ಮೋಸ ಮಾಡುವಂತ ಯಾರೋ ಹೇಳಿದ್ರು ಏನೋ ಒಂದ್ ದೊಡ್ಡ ಸಬ್ಸಿಡಿ ಬಂದಿರ್ಬೋದ್ರಿ, ಆ ಸಬ್ಸಿಡಿ ರೊಕ್ಕ ತೆಗಿಯಾಕ ಇಲ್ಲಿ ಮಾಡಕ್ ಕುಂತಾರೆ ಅಂತನೂ ಕೆಲವರು ಅಂದ್ರು. ಹಾಗಾಗಿ ಅದ್ರ ಬಗ್ಗೆ ಕುಲಂಕುಷವಾಗಿ ಪರಿಶೀಲನೆ ಆಗ್ಬೇಕು, ಪರಿಶೀಲನೆ ಆಗ್ಬೇಕು. ಏನು ರೈತರಿಗೆ ಮೋಸ ಮಾಡಿದಾರ, ಯಾವಾಗ ಇವರು ಗ್ರಾಮ ಸಭೆ ಮಾಡಿದ್ರು? ನಾನು ಪಂಚಾಯತ್ವರೆಗೂ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಒಬ್ಬ ಪಂಚಾಯತಿಯ ಮಹಾಪುರುಷ ಬರೆದು ಕೊಡ್ತಾನೆ, ನನಗೆ ನೋವು, ತುಂಬಾನೇ ನೋವಾಗತ್ತದನ್ನ. ನೀವು ಫ್ಯಾಕ್ಟ್ರಿ ಮಾಡಾಕ್ ಕುಂತಿದ್ ನನಗೆ ಖುಷಿ ಐತಿ, ಏನ್ ಇವ ಬರದ್ನೋ ಅಥವಾ ಅವ್ರು ಬರ್ದಿರುವಂತ ಲೆಟರ್ಗೆ ಇವ PDO sign ಮಾಡಿದೋ ಗೊತ್ತಿಲ್ಲ, ಆ PDO suspend ಆಗ್ಬೇಕು ಇವತ್ತಿಗೆ. ನಾನು ಅಧಿಕಾರಿಗಳ ಮುಖಾಂತರ ನೇರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯಾವ PDO ಆ ಒಂದು ಲೆಟರ್ ಅನ್ನ ಸೈನ್ ಮಾಡಿಕೊಡ್ತಾನ, PDO suspend ಆಗ್ಬೇಕು. ಏನ್ ಬರೀತಾರ ಅಂತಂದ್ರ ಹಾಸ್ಯಾಸ್ಪದವಾಗಿ ನೀವು.
ಕಬ್ಬು ಬೆಳೆಗಾರರ ಒಂದು ಹೋರಾಟವನ್ನ ನಿರಂತರ ನೋಡಿದ್ರಿ ನೀವು. ಇನ್ನ ಮುಂದೆ ಇದು ಫಸ್ಟ್ ಇನ್ನು ಚಾಲನೆ ಒಂದೇ ದಿವಸ. ಇನ್ನ ಮುಂದಿನ ದಿನಮಾನಗಳಲ್ಲಿ ಸುತ್ತಮುತ್ತ ರೈತರುಗಳು ಬಂದು ಇವತ್ತ ತಾವಾಗಿಯೇ ಬಂದು ಬಂದ್ ಮಾಡಿಸಿದ್ರೆ ಒಳ್ಳೇದು. ಇಲ್ಲ ಅಂದ್ರೆ ಸುತ್ತಮುತ್ತಲಿನ ಜನಗಳನ್ನ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಇಮಿಡಿಯೇಟ್ಲಿ ಅದನ್ನ ಕ್ಲೋಸ್ ಮಾಡುವಂತ ವ್ಯವಸ್ಥೆಯನ್ನ ಮಾಡಿ. ಇಲ್ಲ ಅಂದ್ರೆ ಮುಂದಿನ ಅನಾಹುತಗಳಿಗೆ ನೀವು ಅಧಿಕಾರಿಗಳನ್ನೇ ಜವಾಬ್ದಾರಿ ಅಂತ ನಾವು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಇದು ದಲಿತ ಸಂಘಟನೆ ರಾಜ್ಯಾಧ್ಯಕ್ಷರು.